ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಒಂದು ರಾಜೀನಾಮೆ ಒಂದು ಸರ್ಕಾರವನ್ನೇ ಅಲುಗಾಡಿಸಿ ಬಿಡಬಹುದು ಅಂತ ಯಾರು ಊಹಿಸಿದ್ರು? ಆದ್ರೆ ಅದು ನಿಜವಾಗಿತ್ತು. ಕರ್ನಾಟಕ ರಾಜಕಾರಣದ ಇತಿಹಾಸದಲ್ಲಿ ಒಂದು ಹೊಸ ಅಧ್ಯಾಯ ಬರೆದ ಆಪರೇಷನ್ ಕಮಲದ ಪ್ರಮುಖ ಸೂತ್ರಧಾರಿಗಳಲ್ಲಿ ಒಬ್ರು. ಕೆಆರ್ಪುರಂ ಕ್ಷೇತ್ರದ ಕಿಂಗ್ ಮೇಕರ್, ಸಾವಿರಾರು ಕೋಟಿ ಆಸ್ತಿಯ ಒಡೆಯ ಅನ್ನೋ ಮಾತು. ಹೌದು, ನಾವು ಮಾತನಾಡ್ತಾ ಇರೋದು ಬೈರತಿ ಬಸವರಾಜ್ ಅವರ ಬಗ್ಗೆ. ಯಾರು ಈ ಬೈರತಿ ಬಸವರಾಜ್? ಒಂದು ಸಾಮಾನ್ಯ ರೈತ ಕುಟುಂಬದಲ್ಲಿ ಹುಟ್ಟಿ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಇವತ್ತು ರಾಜ್ಯದ ಅತ್ಯಂತ ಶ್ರೀಮಂತ ರಾಜಕಾರಣಿಗಳಲ್ಲಿ ಒಬ್ಬರಾಗಿ ಹೇಗೆ ಬೆಳೆದ್ರು? ಅವರ ರಾಜಕೀಯ ಪ್ರಯಾಣ ಹೇಗಿತ್ತು? ಸರ್ಕಾರವನ್ನೇ ಉರುಳಿಸಿದ ಈ ನಾಯಕನ ಅಸಲಿ ಕತೆಗೇನು? ಈಗ ಏನ್ ಮಾಡ್ತಾ ಇದ್ದಾರೆ? ಬನ್ನಿ, ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಕಂಡುಹಿಡಿಯೋಣ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆ ತನಕ ನೋಡಿ. ಕತೆ ಶುರುವಾಗೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಕೆಆರ್ಪುರಂ ಹತ್ತಿರದ ಬ್ಯಾಟರಾಯನಪುರ ಎಂಬ ಹಳ್ಳಿಯಿಂದ. ಹೆಸರಲ್ಲೇ ಬೈರತಿ ಅಂತ ಇದೆ ಅಲ್ವಾ, ಅದು ಅವರ ಊರಿನ ಹೆಸರು. ಒಂದು ಸಾಮಾನ್ಯ ರೈತ ಕುಟುಂಬದಲ್ಲಿ ಜನಿಸಿದ ಬಸವರಾಜ್ ಅವರು ಬಾಲ್ಯದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದವರು. ಅವರ ಕುಟುಂಬಕ್ಕೆ ರಾಜಕೀಯ ಹಿನ್ನೆಲೆಯಂತ ದೊಡ್ಡ ಪ್ರಮಾಣದಲ್ಲಿ ಏನೂ ಇರಲಿಲ್ಲ. ಆದರೆ ಬಸವರಾಜ್ ಅವರಿಗೆ ಚಿಕ್ಕಂದಿನಿಂದಲೇ ರಾಜಕಾರಣದ ಮೇಲೆ ಒಂದು ಗುರಿಯಿತ್ತು. ಸ್ಥಳೀಯ ರಾಜಕೀಯದಲ್ಲಿ ಸಕ್ರಿಯವಾಗಿದ್ರು. ಜನರ ಜೊತೆ ಹೇಗೆ ಬೆರಿಬೇಕು, ಅವರ ಸಮಸ್ಯೆಗಳಿಗೆ ಹೇಗೆ ಸ್ಪಂದಿಸಬೇಕು ಅನ್ನೋದನ್ನ ಹಳ್ಳಿ ಮಟ್ಟದಲ್ಲೇ ಕಲ್ತಿದ್ರು. ಅವರ ಅಧಿಕೃತ ರಾಜಕೀಯ ಪ್ರವೇಶ ಆಗಿದ್ದೇ ಗ್ರಾಮ ಪಂಚಾಯತ್ ಸದಸ್ಯರಾಗಿ. ಅಲ್ಲಿಂದ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. ಸ್ನೇಹಿತರೆ, ಇದು ತುಂಬಾ ಮುಖ್ಯ. ಯಾಕಂದ್ರೆ ದೊಡ್ಡ ದೊಡ್ಡ ರಾಷ್ಟ್ರೀಯ ನಾಯಕರು ನೇರವಾಗಿ ಉದಯಿಸೋದಿಲ್ಲ. ಹೇಗೆ ಒಂದು ಕಟ್ಟಡಕ್ಕೆ ಬುನಾದಿ ಮುಖ್ಯನೋ ಹಾಗೆ ರಾಜಕಾರಣಿಗಳಿಗೆ ಈ ತಳಮಟ್ಟದ ಅನುಭವ ತುಂಬಾ ಮುಖ್ಯವಾಗುತ್ತೆ. ಜನರ ನಾಡಿ ಮಿಡಿತ ಅರ್ಥ ಆಗೋದೇ ಇಲ್ಲಿಂದ. ಬಸವರಾಜ್ ಈ ಪಾಠವನ್ನ ಚೆನ್ನಾಗಿ ಕಲ್ತಿದ್ರು. ಈ ಸಮಯದಲ್ಲಿ ಅವರು ಭೂ ಅಭಿವೃದ್ಧಿ, ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿ ಕೂಡ ಶುರು ಮಾಡಿದ್ರು. ಬೆಂಗಳೂರು ಹೊರವಲಯದಲ್ಲಿ ಕೆಆರ್ಪುರಂ ಸುತ್ತಮುತ್ತ ಜಮೀನು ವ್ಯವಹಾರಗಳಲ್ಲಿ ಹೆಸರನ್ನು ಮಾಡಿದ್ರು. ಇದೇ ಅವರ ಆರ್ಥಿಕ ಶಕ್ತಿಯ ಬುನಾದಿಯಾಗಿತ್ತು. ಈಗ ಶುರುವಾಗುತ್ತೆ ಅಸಲಿಯಾಟ. ಬೈರತಿ ಬಸವರಾಜ್ ಅವರ ರಾಜಕೀಯ ತಿರುವು ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಸೇರಿದ್ದು ಹಾಗೂ ಮುಖ್ಯವಾಗಿ ಸಿದ್ದರಾಮಯ್ಯನವರ ಆಪ್ತರಾಗಿ ಗುರುತಿಸಿಕೊಂಡಿದ್ದು. 2013ರಲ್ಲಿ ಕೆಆರ್ಪುರಂ ಕ್ಷೇತ್ರದಿಂದ ಕಾಂಗ್ರೆಸ್ನಲ್ಲಿ ಟಿಕೆಟ್ ಸಿಗುತ್ತೆ. ಸಿದ್ದರಾಮಯ್ಯನವರ ಹವಾ ಹಾಗೂ ಬಸವರಾಜ್ ಅವರ ಕ್ಷೇತ್ರದ ಮೇಲಿನ ಹಿಡಿತ ಎರಡೂ ಸೇರ್ಕೊಂಡು ಅವರು ಮೊದಲ ಬಾರಿಗೆ ಶಾಸಕರಾಗಿ ವಿಧಾನಸಭೆ ಪ್ರವೇಶವನ್ನು ಮಾಡ್ತಾರೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾದಾಗ ಬಸವರಾಜ್ ಅವರ ಪ್ರಭಾವ ಇನ್ನೂ ಹೆಚ್ಚಾಗಿತ್ತು. ಅವರ ಮಾತಿಗೆ ಬೆಲೆ ಬಂತು. ಕೆಆರ್ಪುರಂ ಕ್ಷೇತ್ರದಲ್ಲಿ ಅತ್ಯಂತ ಶಕ್ತಿಶಾಲಿ ನಾಯಕರಾಗಿ ಬೆಳೀತಾರೆ. ಅವರ ಹೆಸರು ಹೇಳದೆ ಅಲ್ಲಿ ಒಂದು ಕಡ್ಡಿ ಕೂಡ ಅಲುಗಾಡ್ತಾ ಇರಲಿಲ್ಲ ಅನ್ನೋ ಮಾತು ಕೇಳಿಬರುತ್ತೆ.
ಎಲ್ಲವೂ ಆರಾಮಾಗಿ ನಡೀತಾ ಇತ್ತು. 2018ರ ಚುನಾವಣೆಯಲ್ಲಿ ಮತ್ತೆ ಕೆಆರ್ ಪುರಂನಿಂದ ಬಸವರಾಜ್ ಗೆಲ್ತಾರೆ. ಆದ್ರೆ ಈ ಸಲ ಕಾಂಗ್ರೆಸ್ಗೆ ಬಹುಮತ ಬರಲಿಲ್ಲ. ಕಾಂಗ್ರೆಸ್ ಮತ್ತು ಜೆಡಿಎಸ್ ಸೇರ್ಕೊಂಡು ಸರ್ಕಾರವನ್ನ ರಚನೆ ಮಾಡ್ತಾವೆ. ಆದ್ರೆ ಅದರಲ್ಲಿ ಮಹಾ ಟ್ವಿಸ್ಟ್ ಕಾದಿತ್ತು. 2019 ಜುಲೈ ಕರ್ನಾಟಕ ರಾಜಕಾರಣಕ್ಕೆ ಒಂದು ಶಾಕ್ ನೀಡಿತ್ತು. ಸರ್ಕಾರ ನಡೀತಾ ಇರುವಾಗಲೇ ಬೈರತಿ ಬಸವರಾಜ್ ಸಮೇತ ಹಲವಾರು ಕಾಂಗ್ರೆಸ್ ಮತ್ತು ಜೆಡಿಎಸ್ ಶಾಸಕರು ತಮ್ಮ ಸ್ಥಾನಗಳಿಗೆ ರಾಜೀನಾಮೆಯನ್ನ ಕೊಟ್ಟು ಬಿಡ್ತಾರೆ. ಎಲ್ಲರಿಗೂ ಆಘಾತವಾಗುತ್ತೆ. ಸಿದ್ದರಾಮಯ್ಯನವರು ಕೂಡ ತಮ್ಮ ಆಪ್ತನೇ ಈ ಕೆಲಸಕ್ಕೆ ಕೈ ಹಾಕಿದ್ದಾರೆ ಅಂತ ನಂಬೋಕೆ ಆಗ್ಲಿಲ್ಲ. ಈ ಎಲ್ಲಾ ಶಾಸಕರು ಒಂದು ವಿಶೇಷ ವಿಮಾನದಲ್ಲಿ ಮುಂಬೈಗೆ ಹೋಗ್ತಾರೆ. ಅಲ್ಲೇ ಒಂದು ಐಷಾರಾಮಿ ಹೋಟೆಲ್ನಲ್ಲಿ ಬೀಡು ಬಿಡ್ತಾರೆ. ಇದನ್ನೇ OperationKamala 2.0 ಅಂತ ಪ್ರಸಿದ್ಧಿ ಪಡೆದಿದ್ದು. ಈ ಕಾರ್ಯಾಚರಣೆಯ ಮುಖ್ಯ ಪಾತ್ರಧಾರಿಗಳಲ್ಲಿ ಬೈರತಿ ಬಸವರಾಜ್ ಕೂಡ ಒಬ್ಬರಾಗಿದ್ರು. ಈ ಒಂದು ಘಟನೆಯಿಂದ HD Kumaraswamy ನೇತೃತ್ವದ ಸರ್ಕಾರ ಪತನವಾಗಿ ಬಿಡುತ್ತೆ. ಸರ್ಕಾರ ಬೀಳ್ತಾ ಇದ್ದಂತೆ ಈ ಎಲ್ಲಾ ಶಾಸಕರು ಬಿಜೆಪಿಗೆ ಸೇರ್ತಾರೆ. ನಂತರ ನಡೆದಿದ್ದೇ ಉಪಚುನಾವಣೆ. ಬೈರತಿ ಬಸವರಾಜ್ ಅವರು ಬಿಜೆಪಿ ಅಭ್ಯರ್ಥಿಯಾಗಿ ಕೆಆರ್ ಪುರಂನಿಂದ ಸ್ಪರ್ಧಿಸಿ ಸುಲಭವಾಗಿ ಗೆಲ್ತಾರೆ. ಅವರ ಕ್ಷೇತ್ರದ ಮೇಲಿನ ಹಿಡಿತ ಎಂತ ಮಟ್ಟದಲ್ಲಿತ್ತು ಅಂದ್ರೆ ಪಕ್ಷ ಬದಲಿಸಿದ್ರೂ ಕೂಡ ಜನ ಅವರನ್ನ ಕೈ ಬಿಡಲಿಲ್ಲ. ಗೆದ್ದಿದ್ದಕ್ಕೆ ಬಹುಮಾನ ಏನು? ಬಿಎಸ್ ಯಡಿಯೂರಪ್ಪನವರ ಸರ್ಕಾರದಲ್ಲಿ ನಗರಾಭಿವೃದ್ಧಿ ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸ್ತಾರೆ. ಹೌದು, ಮಂತ್ರಿ ಬೈರತಿ ಬಸವರಾಜ್ ಅವರು ಇದು ಅವರ ರಾಜಕೀಯ ಜೀವನದ ಉತ್ತುಂಗ. ಬೆಂಗಳೂರು ನಗರಕ್ಕೆ ಸಂಬಂಧಿಸಿದ ಹಲವಾರು ಯೋಜನೆಗಳನ್ನ ಇವರು ನೋಡಿಕೊಳ್ತಾ ಇದ್ರು. ನಂತರ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಯಾದಾಗ್ಲೂ ಕೂಡ ಇವರು ಮಂತ್ರಿಯಾಗಿ ಮುಂದುವರಿತಾರೆ. ಆದ್ರೆ ರಾಜಕಾರಣದಲ್ಲಿ ಯಾವಾಗ ಏನು ಬೇಕಾದರೂ ಆಗಬಹುದು. ಈಗ ಬರೋಣ ಕಥೆಯ ಇನ್ನೊಂದು ಮುಖ್ಯ ಪಾತ್ರಗಳ ಕಡೆಗೆ. ಬೈರತಿ ಬ್ರದರ್ಸ್ ಅಥವಾ ಬೈರತಿ ಸಹೋದರರು ಅಂತ ನೀವು ಕೇಳಿರಬಹುದು. ಬೈರತಿ ಬಸವರಾಜ್ ಅವರಿಗೆ ಇಬ್ಬರು ಸಹೋದರರು ಇದ್ದಾರೆ. ಮುಖ್ಯವಾಗಿ ಅವರ ತಮ್ಮ ByratiSuresh. ByratiSuresh ಕೂಡ ರಾಜಕಾರಣದಲ್ಲಿ ತುಂಬಾ ಪ್ರಭಾವಿ ವ್ಯಕ್ತಿ. ಅವರು ಕೂಡ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡವರು. ಹೆಬ್ಬಾಳ ಕ್ಷೇತ್ರದಿಂದ ಸ್ಪರ್ಧಿಸಿ ಸೋತ ನಂತರ ಅವರು ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾಗ್ತಾರೆ. ಅಣ್ಣನಿಗೆ ತಕ್ಕ ತಮ್ಮ ಅಂತ ಹೇಳ್ತಾರೆ. ಇಬ್ಬರೂ ಸಹೋದರರು ಬೇರೆ ಬೇರೆ ಪಕ್ಷದಲ್ಲಿದ್ರೂ ಕೂಡ ಅವರ ಸಂಬಂಧ ಚೆನ್ನಾಗಿದೆ ಅಂತ ಹೇಳಲಾಗುತ್ತೆ. ಇಬ್ಬರ ಆಸ್ತಿ ವ್ಯವಹಾರ ಎಲ್ಲವೂ ಸೇರಿದೆ. ಬೆಂಗಳೂರು ರಾಜಕಾರಣದಲ್ಲಿ ಬೈರತಿ ಸಹೋದರರು ಅಂದ್ರೆ ಒಂದು ಶಕ್ತಿ ಕೇಂದ್ರ ಅಂತ ಮಾತನಾಡಿಕೊಳ್ತಾರೆ. ಇವರ ಇನ್ನೊಬ್ಬ ಸಹೋದರ ವ್ಯವಹಾರವನ್ನ ನೋಡಿಕೊಳ್ತಾರೆ ಅಂತ ಹೇಳಲಾಗುತ್ತೆ. ಹೌದಪ್ಪ, ಎಲ್ರೂ ಕಾಯ್ತಿರೋ ವಿಷಯ ಏನು ಅಂದ್ರೆ ಈ ಬೈರತಿ ಬಸವರಾಜ್ ಅವರ ನಿವ್ವಳ ಆಸ್ತಿಗೆಷ್ಟು? ಸ್ನೇಹಿತರೆ, 2023ರ ಚುನಾವಣೆಯಲ್ಲಿ ಅವರು ಸಲ್ಲಿಸಿದ ಅಫಿಡವಿಟ್ನ ಪ್ರಕಾರ ಬೈರತಿ ಬಸವರಾಜ್ ಮತ್ತು ಅವರ ಪತ್ನಿ ಪದ್ಮಾ ಅವರ ಹೆಸರಿನಲ್ಲಿ ಇರುವಂತಹ ಚರಾಸ್ತಿ ಮತ್ತು ಸ್ಥಿರಾಸ್ತಿಯನ್ನ ಹೇಳ್ತೀವಿ ಕೇಳಿ. ಕೆಆರ್ ಪುರಂ, ವೈಟ್ಫೀಲ್ಡ್, ಹೊರಮಾವು ಕಡೆ ಕೋಟಿ ಕೋಟಿ ಬೆಲೆ ಬಾಳುವ ಜಮೀನು, ಕೃಷಿ ಭೂಮಿ, ವಾಣಿಜ್ಯ ಕಟ್ಟಡಗಳು ಮತ್ತು ಅನೇಕ ಐಷಾರಾಮಿ ಕಾರುಗಳು ಸಹ ಸೇರಿವೆ.
ಇದು ಅವರು ಅಧಿಕೃತವಾಗಿ ಘೋಷಣೆ ಮಾಡಿರುವ ಆಸ್ತಿ. ರಿಯಲ್ ಎಸ್ಟೇಟ್ನಲ್ಲಿ ಇರೋದ್ರಿಂದ ಆಗಾಗ ಭೂವ್ಯವಹಾರದ ವಿಷಯದಲ್ಲಿ ಕೆಲವು ವಿವಾದಗಳು ಕೂಡ ಅವರ ಹೆಸರಿನಲ್ಲಿ ಕೇಳಿ ಬರ್ತಾ ಇರ್ತವೆ. ಆದ್ರೆ ಒಂದಂತೂ ಸತ್ಯ, ಅವರು ಕರ್ನಾಟಕ ರಾಜಕಾರಣದ ಅತ್ಯಂತ ಧನಿಕರ ಪೈಕಿ ಒಬ್ರು. ಇತ್ತೀಚೆಗೆ ಬೈರತಿ ಬಸವರಾಜ್ ಅವರ ಹೆಸರು ಒಬ್ಬ ರೌಡಿ ಶೀಟರ್ನ ಕೊಲೆ ಪ್ರಕರಣದಲ್ಲೂ ಸಹ ಸದ್ದು ಮಾಡ್ತಾಗಿದೆ. ಅದಕ್ಕೆ ಪುಷ್ಟಿ ನೀಡೋ ತರ ಕೊಲೆ ಆರೋಪಿ ಕೂಡ ಇವರ ಜೊತೆ ಓಡಾಡಿರುವಂತಹ ಫೋಟೋಗಳು ಮತ್ತು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ ತಿಳಿಸಿ. ಸ್ನೇಹಿತರೆ, ಅವರ ಬಗ್ಗೆ ಕೆಲವು ಕುತೂಹಲಕಾರಿ ಸಂಗತಿಗಳನ್ನ ಈಗ ತಿಳ್ಕೊಳ್ಳೋಣ. ಒಂದು ಕಾಲದಲ್ಲಿ ಸಿದ್ದರಾಮಯ್ಯನವರ ಅತ್ಯಂತ ನಂಬಿಕಸ್ಥ ಶಿಷ್ಯರಾಗಿದ್ದ ಬಸವರಾಜ್ ಅವರು ಆಪರೇಷನ್ ಕಮಲದ ನಂತರ ಅವರ ದೊಡ್ಡ ರಾಜಕೀಯ ಶತ್ರುಗಳಾದರು. ರಾಜಕಾರಣದಲ್ಲಿ ಯಾರೂ ಶಾಶ್ವತ ಮಿತ್ರರೂ ಅಲ್ಲ, ಶತ್ರುಗಳು ಅಲ್ಲ ಅನ್ನೋದಕ್ಕೆ ಇದೇ ಉದಾಹರಣೆ ಆಗಿದೆ. ಅವರು ಮಾತು ತುಂಬಾ ಕಡಿಮೆ ಅಂತ ಹೇಳ್ತಾರೆ, ಆದರೆ ಕೆಲಸ ಮಾಡೋದ್ರಲ್ಲಿ, ಸಂಪನ್ಮೂಲ ಕ್ರೋಢೀಕರಿಸೋದ್ರಲ್ಲಿ ಪರಿಣಿತರು. ಅದಕ್ಕೆ ಅವರನ್ನ ರಿಸೋರ್ಸ್ಫುಲ್ ಲೀಡರ್ ಅಂತಾನೆ ಕರೀತಾರೆ. ಅವರ ಕೆಆರ್ ಪುರಂ ಕ್ಷೇತ್ರದಲ್ಲಿ ಅವರ ಹಿಡಿತ ಅದ್ಭುತವಾಗಿತ್ತು. ಜಾತಿ ಪಕ್ಷವನ್ನ ಮೀರಿ ಅವರ ವೈಯಕ್ತಿಕ ವರ್ಚಸ್ಸಿನ ಮೇಲೆ ಮತ ಹಾಕುವ ಒಂದು ವರ್ಗವೇ ಇತ್ತು. ಅದಕ್ಕೆ ಅವರು ಪಕ್ಷ ಬದಲಿಸಿದ್ರೂ ಕೂಡ ಗೆದ್ದಿದ್ದು. ಸ್ನೇಹಿತರೆ, ಬೈರತಿ ಬಸವರಾಜ್ ಅವರು ಗ್ರಾಮ ಪಂಚಾಯಿತಿಯಿಂದ ತಮ್ಮ ರಾಜಕೀಯ ಜೀವನವನ್ನ ಶುರು ಮಾಡಿ ಮಂತ್ರಿಯಾಗಿ ಸರ್ಕಾರವನ್ನೇ ಉರುಳಿಸಿ ನಂತರ ಸೋಲನ್ನು ಕಂಡು ಅವರ ರಾಜಕೀಯ ಜೀವನದ ಗ್ರಾಫ್ ತುಂಬಾ ಆಸಕ್ತಿದಾಯಕವಾಗಿದೆ. ಮುಂಬರುವ ಚುನಾವಣೆಯಲ್ಲಿ ಅವರ ಪಾತ್ರವೇನು? ಕೆಆರ್ ಪುರಂನಲ್ಲಿ ಅವರ ಹಿಡಿತ ಹಾಗೆಯೇ ಉಳಿದಿರುತ್ತಾ ಅಥವಾ ಕಾಲ ಬದಲಾಗಿದೆಯಾ? ಕಾದು ನೋಡ್ಬೇಕು. ಇದಕ್ಕೆಲ್ಲ ಕಾಲವೇ ಉತ್ತರವನ್ನ ಕೊಡಬೇಕು. ಸ್ನೇಹಿತರೆ, ಬೈರತಿ ಬಸವರಾಜ್ ಅವರ ಈ ರಾಜಕೀಯ ಪಯಣದ ಬಗ್ಗೆ ನಿಮಗೆ ಏನನ್ಸುತ್ತೆ? ಅವರ ಕಮ್ಬ್ಯಾಕ್ ಸಾಧ್ಯ ಇದೆಯಾ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀವಿ. ಅಲ್ಲಿಯವರೆಗೂ ನಮಸ್ಕಾರ.